ನೋಡ್ರಿ, ಇವತ್ತು ನಾವು ಅಖಿಲ ಭಾರತೀಯ ಝಮ್ ಝಮ್ ಅಸೋಸಿಯೇಷನ್ ವತಿಯಿಂದ ಜಿಲ್ಲಾ ಅಧಿಕಾರಿ ಕಚೇರಿಗೆ ಬಂದಿದ್ದೀವಿ. ವಿಷಯ ಏನಂದ್ರ, ಈ ಸುಕೂನ್ ಕಾಲನಿ, ಇದು ಸ್ಫೂರ್ತಿ ರಿಸಾರ್ಟ್ ಅದ, ಅದರ ಬ್ಯಾಕ್ ಸೈಡ್ ಒಂದು 21 ಎಕರೆ 8 ಗುಂಟೆ ಸರ್ಕಾರಿ ಜಮೀನು ಅದ. ಆ ಸರ್ಕಾರಿ ಜಮೀನು ಒಳಗ ಇವರು ಐದು ಕುಟುಂಬಸ್ಥರು ಒಂದು 30, 40, 50 ವರ್ಷದಿಂದ ಅಲ್ಲೇ ವಾಸ ಮಾಡ್ಕೋತ ಜೀವನ ಮಾಡ್ಕೋತ ಅದಾರ. ಈಗ ಸಮಸ್ಯೆ ಏನಾಗ್ಯದ ಅಂದ್ರ, ಈಗ ಇವರು ಅಲ್ಲಿ ಜೀವನ ಮಾಡ್ಲಾಕತ್ತಾರಂದ್ರ ಇವರು ಆ ಜಾಗದ ಮ್ಯಾಗ ಎಮ್ಮಿ ಆಕಳ ಮೇಯ್ಸೋದು ಆ ಜಮೀನಿತ್ತು. ಈ ಸರ್ಕಾರ ಆ ಉತ್ತಾರ ಪ್ರಕಾರ ಸರ್ಕಾರಿ ಬಿಡು ಬುತ್ನಾಳ ದನಗಳ ಮೇಯಿಸೋದು ಬಗ್ಗೆ ಈ ರೀತಿ ಉತ್ತಾರ ಒಳಗ ಬರ್ತಿತ್ತು. ಇವ್ರೇನು ಅಲ್ಲೇ ವಾಸ ಮಾಡತ್ತಿದ್ರು. ಈಗ ಸಡನ್ಲಿ ಏನಾಗ್ಯದ ಅಂದ್ರ, ಸಡನ್ಲಿ ಈ ಉತ್ತಾರ ಚೇಂಜ್ ಆಗ್ಯದ. 21 ಎಕರೆ 8 ಗುಂಟೆ ಉತ್ತಾರ ಚೇಂಜ್ ಆಗ್ಯದ. ಯಾರ ಹೆಸರ ಮ್ಯಾಗ ಈಗ ಉತ್ತಾರ ಬರಾಕತ್ತದಂದ್ರ, ಈ ಉತ್ತಾರ ಎಲ್ಲದ್ರಿ JSS Mahavidyapeetha Mysuru ಇವರಿಗೆ ಸರ್ಕಾರ ಕಡೆಯಿಂದ ಈ ಭೂಮಿ ಜಮೀನು ಕೊಡಲಾಗೈತಿ ಅಂತೇಳಿ ಇವರು ಆದೇಶ ಮಾಡ್ಯಾರ. ಈಗ ಇವ್ರದ್ದು ಪ್ರಶ್ನೆ ಏನದ, ನಾವು 50 ವರ್ಷದಿಂದ ಆ ಜಾಗದ ಮ್ಯಾಗ ನಾವು ಜೀವನ ಮಾಡತ್ತೀವಿ, ಸರ್ಕಾರ ಉತ್ತಾರ ಪ್ರಕಾರ ನಾವು ಎಮ್ಮೆ ಮೇಯ್ಸ್ಲಾಕತ್ತೀವಿ, ಮತ್ತಲ್ಲಿ ಗಿಡಗಳು ಹಚ್ಚಿವು, ಇದು ಎಲ್ಲ ನಾವು ದೇಖರೇಖ ಮಾಡತ್ತೀವಿ. ಒಮ್ಮೆ ಸಡನ್ಲಿ 21 ಎಕರೆ ಮತ್ತೊಬ್ಬರ ಹೆಸರ ಮ್ಯಾಗ ಆಯ್ತು. ಇವ್ರು ಏನ್ ಅನ್ನತ್ತಾರ, ಅಲ್ಲಿ ನಾವು ಐದಾರು ಮನಿ ಕಟ್ಟಿವಿ, ಒಂದು ಝೋಪಡಿ ಹಾಕಿ ಗುಡಿಸಲು ಹಾಕಿ ಜೀವನ ಮಾಡತ್ತೀವಿ. ಈಗೇನ್ JSS ಮಠಾಧೀಶಪತಿ ಏನ್ ತೊಗೊಂಡಾರ, ಇವ್ರು ಬಂದ್ ಕೇಸಿಂದ ಇವ್ರಿಗೆ ಧಮಕಿ ಕೊಡತ್ತಾರ, ಅಲ್ಲಿಂದ ಕಿತ್ತಸ್ರಿ, ನಾವು ಸರ್ಕಾರ ಕಡೆಯಿಂದ ಜಾಗ ತಗೊಂಡಿವು, ಭೂಮಿ ತಗೊಂಡಿವು ಅಂತೇಳಿ. ಈಗ ನಮ್ದು ಪ್ರಶ್ನೆ ಅದ, ಒಮ್ಮೆಲೆ ಒಮ್ಮೆ ಸರ್ಕಾರ 21 ಎಕರೆ ಇವ್ರಿಗೆ ಹೆಂಗ್ ಕೊಟ್ಟು, 21 ಎಕರೆ 8 ಗುಂಟೆ ಒಮ್ಮೆ ಹೆಂಗ್ ಅಲಾಟ್ಮೆಂಟ್ ಮಾಡಿದ್ರು? ಈಗ ಅದೇ ನಾವು ಜಿಲ್ಲಾ ಕಚೇರಿಯವ್ರಿಗೆ ಒಂದು ಮನವಿ ಕೊಡಾಕತ್ತೀವಿ, ಇವರಿಗೆ ಒಂದು ನ್ಯಾಯ ಕೊಡಿಸ್ರಿ, ಒಂದು ಐದಾರು ಮನಿಗಳು ಅದಾವು, ಮನಿ ಕಿತ್ತಸ್ಬ್ಯಾಡ್ರಿ, ಇವ್ರು ಅಲ್ಲಿ ಜೀವನ ಮಾಡಕ್ ಕೊಡ್ರಿ ಅಂತಾರೆ. ಇವ್ರದೇನ ಹೇಳಿಕೆ ಅದ, ನೀವು ಅಲ್ಲಿ ಮಠಾರೆ ಮಾಡ್ರಿ, ಮಂದಿರರೇ ಮಾಡ್ರಿ, ಮಸೂತಿರೇ ಕಟ್ರಿ, ಶಾಲೆಯರೇ ಕಟ್ರಿ, ನಾವು ಏನು ಜಾಗದ ಮ್ಯಾಗ ನಾವು ಜೀವನ ಮಾಡತ್ತಿದ್ದೀವಿ, ಒಂದು ಗುಡಿಸಲು ಹಾಕಿ, ಅದು ಯಾಕೆ ಕಿತ್ತಿಸ್ಲಾಕತ್ತೀರಿಪ್ಪ? 21 ಎಕರೆ ಯಾರಿಗೆ ಹೇಳಾರ್ದ ಕೇಳಾರ್ದ ಇವ್ರು ಯಾರು ಬೇಕಾದವ್ರು ಕೊಡ್ತಾರಂದ್ರ ಇವ್ರಿಗೆ ಯಾರು ಹೇಳೋರು ಕೇಳೋರು ಯಾರಿಲ್ಲ. ಈ ಜಮೀನು ಹ್ಯಾಂಗಾಯ್ತು ಇವ್ರ ಹೆಸರ ಮ್ಯಾಗ, ಹ್ಯಾಂಗ ಆದೇಶ ಆಯ್ತು ಇದು? ಅದೇ ನಾವು DC ಅವ್ರಿಗೆ ಮನವಿ ಮಾಡ್ಕೊಂಡಿವಿ. ಅವ್ರು DC ಸಾಹೇಬ್ರ ನಮ್ಗೆ ಉತ್ತರ ಕೊಡ್ತೀನಿ ಅಂದಾರ. ನಮ್ದು ಏನದ, ಅಖಿಲ ಭಾರತೀಯ ಝಮ್ ಝಮ್ ಅಸೋಸಿಯೇಷನ್ ವತಿಯಿಂದ ಇವರೆಲ್ಲ ಬಡರು ಕುಟುಂಬಸ್ಥರಿಗೆ ಒಂದು ನ್ಯಾಯ ಸಿಗ್ಬೇಕು. ಬಿಗಮುಲ್ ಅಂತ. ನನ್ನ ಹೆಸರು ಅಖಿಲ ಭಾರತೀಯ ಝಮ್ ಝಮ್ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ ಮೊಹಮ್ಮದ್ ಯೂಸುಫ್ ಜಮಾದಾರ್.
चलो नहीं, हाँ, बोलो, ಸಮಸ್ಯೆ ಕ್ಯಾ ಹೈ ಬೋಲೋ.
ನೋಡ್ರಿ, 50 ವರ್ಷಗಟ್ಟಲೆ ನಾವು ಅಲ್ಲಿದ್ದೆವು. ನಾವು ಗೌರ್ಮೆಂಟ್ ಜಾಗದಲ್ಲಿ ಏನದ, ನಾವು ಐದು ಕುಟುಂಬದವ್ರು ಏನದ ವಾಸವಾಕೇಶನ್ ಇದ್ದೇವು ಅಲ್ಲಿ. ಅದು ಈ ಸದ್ಯಕ್ಕೆ ಏನಾಗ್ಯದ, JSRS ಅವರು ಬಂದ್ ಕೇಸ್ ಏನದ ನಮಗ ಮನೆಗಳು ಕಿತ್ರಿ, ನೀವು ಇಲ್ಲಿಂದ ಖಾಲಿ ಮಾಡ್ರಿ ಅಂತ ಹೇಳಿ ಕೇಸ್ ಏನದ ನಮಗ ಅವರು ಮನವಿ ಮಾಡ್ಲಾಕತ್ತಾರ. ಅದಕ್ಕೋಸ್ಕರ ನಾವು ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಏನದ ಈ ಸದ್ದ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದು ಏನಪ್ಪಾ ಅಂತಂದ್ರ, ನಾವು ಇದ್ದಿದ್ದ ಐದು ಕುಟುಂಬದವರು ನಮಗ ಅಲ್ಲಿದಿಂದ ಏನದ ಇವರು ಜಾಗದವ್ರು ಕಿತ್ತ ತಿಳಿಸಿ ಅಲ್ಲಾಕತ್ತಾರ. ಆದಷ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಇದನ್ನು ಚಲಾಯಿಸಿ ನಮಗ ಅಲ್ಲಿದ್ದು ಅನುಕೂಲ ಪ್ರಕಾರ ಮಾಡಿ ಕಿಶನ್ ಕೊಡ್ಬೇಕಂತ ಹೇಳಿ ಕಿಶನ್ ನಾವು ಮನವಿ ಮಾಡ್ತೇವೆ.
ಎಲ್ಲಿ ಜಾಗ ಎಲ್ಲದ್ರದು?
ಜಾಗ ಸರ್ವೆ ನಂಬರ್ 162, ಮಾಲ್ ಬಾಗಾಯತ್ ಭೂತ್ನಾಳ್. ಆ ಜಾಗದಲ್ಲಿ ನಾವು 50 ವರ್ಷಗಟ್ಟಲೆ ನಾವು ಅಲ್ಲೇ ಇದೇವ್ರಿ.
ಈಗ ತೊಂದರೆ ಏನಾಗೈತೆ ನಿಮ್ಗೆ?
ತೊಂದ್ರೆ ನಾವು ಐದು ಕುಟುಂಬದವ್ರು ಅದೇವ್ರಿ. ಸದ್ಯ ಏನದ JSRS ಆರ್ನವ್ರು ಅವ್ರು ಬಂದ್ ಕೇಸಿಂದ್ರ ನಮಗ ಮನೆಗಳು ಕಿತ್ತ ತಿಳಿಸಿ ಅಲ್ಲಾಕತ್ತಾರ ಅವ್ರು. ಇಲ್ಲಿಂದ ನೀವು ಖಾಲಿ ಮಾಡ್ರಿ. ನಾವೇನದ ಊರಾಗ ಮನಿ ಇಲ್ಲ ನಮ್ದು, ಅಡವ್ಯಾಗ ಜಾಗ ಇಲ್ಲ. ನಾವು ಇಲ್ಲಿ ಹೋಗಪ್ಪ ಅಂತಂದ್ರ ಎಲ್ಲಿ ಹೋಗ್ಬೇಕು?
ಈಗ ಏನ್ ಮುಂದ್ ಸರಿ ನಿಮ್ದು ಏನ್ ಬೇಡಿಕೆ ಏನದ?
ನಮಗ ಬೇಡಿಕೆ ನೋಡ್ರಿ, ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮನವಿ ಇಷ್ಟೇ ಅದ್ರ ನಮ್ದು. ನಮಗ ಅಲ್ಲಿ ಏನ್ ನಾವು ಐದು ಕುಟುಂಬದವ್ರು ಅದೇವು, ಅಲ್ಲಿ ನಮಗ ಇರ್ಲಾಕ ಏನದ ನಮಗ ಅದೊಂದು ಮಾಡಿ ಅನುಕೂಲ ಮಾಡಿ ಕಿಚನ್ ಕೊಡುವ ಅಂತ ಹೇಳಿ ಕಿಚನ್ ನಮ್ ಬೇಡಿಕೆ ರೀ. ಮತ್ತೊಂದ್ ಏನಿಲ್ರಿ. ಅವರು ಮಾಡ್ಕೊಳ್ಳಲ್ಲ ಯಾಕ್ರಿ, ಮಠಾರಿ ಮಾಡ್ಲಿ ಬೇಡ, ಕಾಲೇಜರೇ ಮಾಡ್ಲಿ, ಏನು ಮಾಡ್ಲಿ, ನಮ್ಮ ಎಷ್ಟು ಮನೆಗಳದಾವ ಅಲ್ಲಿ ಅದು ಬಿಟ್ಟು ಕಿಚಂದ್ರ ಅವ್ರು ಏನ್ ಬೇಕಾದ್ರು ತಮ್ಮ ಜಾಗದಲ್ಲಿ ಮಾಡ್ಕೊಂಡ್ರು ನಡೀತದೆ.
हमें 50 साल से हैं जी गवर्नमेंट जागे में, आज तक भी हमना कौन भी तोंदरी नहीं दिए थे। फॉरेस्ट झाड़ा लगा ले को वहाँ छत्ते गोरू जानवर चराते करते हमारा अब्बा वहाँ छत्ते। अचानक उन्होंने कल आए, देखो आको तुम्हें घरा निकालो माँ कहीं हो क्यों जी, हमना पहले भी क्या भी बात बताए नहीं, हमें गरीब हाँ कहाँ जाना बोले जी हमें। नहीं माँ तुम्हें निकालना चाहिए, निकालना बोले तो हमें गरीब हाँ कहाँ जाना जी, हमारे जगह छोड़ को उन्होंने क्या भी करते किन की जी रहे सो हमारे जगह तो हमना होना देखो जी।
क्या भी क्या दिया तो आपको क्या भी?
नहीं जी, क्या भी दिया नहीं जी उन्होंने, क्या दिया नहीं जी, खाली तुम्हें
घर देते बोले क्या खाली करो बोले सीधा?
खाली खाली करो बोले जी, कहाँ भी तुम्हें गवर्नमेंट का जगह दो, अंगे कहाँ भी जाओ बोले। हमें ऐसा कैसा जाएंगे जी, 50 साल से यहाँ से हमें कहाँ जाते नहीं जी, हमना ये जगह हमना क्यों भी गरीबां को तुम्हें छोड़ना कर को बोले, नहीं तुम्हें निकालना जी, कैसा निकालेंगे जी हमें कर को बोले जी उनको।
ಒತ್ತೆ कुछ उन्हों रुके जी वहाँ।
क्या टाइम गिम देंगे क्या तुमने?
टाइम वो क्या नहीं बोले, जब भी दो तीन 3-4 दिन में निकालो कर बोले जी उन्हों।
टाइम 3-4 दिन का टाइम देंगे हम।
तो गवर्नमेंट का अधिकारी आए थे क्या?
हाँ, गवर्नमेंट का है जी वो 50 साल से रहे सो हमें गवर्नमेंट जगह।
कितने दिन से गवर्नमेंट आती थी जो 50 साल से हमें वहाँ रोक कुछ जिंदगी करे। हमारे ससुरे उन्होंने क्या है तो जाना।
तो वो नाम क्या है?
परवीन।
हमें 50 साल से उधर ही है। उन्होंने कर्पूर मठ ये बनाते थे, उधर मंदिर क्या तो बनाते थे आश्रम। ऐसी हमने जाके खाली करो बोल रही, निकालो बोलने लगी। एकाएक ही जाको कल धमकी दी और भी बोले नहीं, और क्या पहले भी नहीं बोले हमना को। हमना कॉलेज जाने का वो सब हैरान है उधर। हमें पहले से उधर ही शिफ्ट हुई, अभी एकाएक ही जाओ बोले तो हमना कहाँ जाना बोल।
तो नाम?
अमीषा।
ಅಲ್ಲಿ ನಮ್ಮ ಐದು ಕುಟುಂಬದವರಿಂದ ವಾಸವಾಗಿದ್ದೀವಿ.
ಹಾಂ
ಈಗ ಅದೇ ಪ್ರಕಾರ ಏನದ ಏನೋ JSRR ಮಠದವ್ರು ಏನದ ತೊಂದ್ರೆ ಅವ್ರಿಗೆ ಸದ್ಯ ನೀನೆ ಬಂದು ಕಿಶರ ಕೆಲಸ ಅಲ್ಲಿ ಸ್ಟಾರ್ಟ್ ಮಾಡ್ಯಾರ.
ಹಾಂ ಹಾಂ
ಸ್ಟಾರ್ಟ್ ಮಾಡಿ ಕಿಶನದ ನೀವು ಇಲ್ಲಿಂದ ಬೇಗನೆ ಏನದ ಮನೆಗಳಿಂದ ಕಿತ್ತು ಬಿಡ್ರಿ, ಕಿತ್ತು ಕಿಶನ್ ಬೇರೆ ಎಲ್ಲಾರು ನೋಡ್ಕೊರಿ ನೀವು, ನಾವೇನದ ಕಂಪೌಂಡ್ ಕಟ್ಟಿಸಿ ನಾವು ಇದು ಮಾಡ್ತೀವಿ ಅಂತ ಹೇಳಿ ಸರ್ ನಮಗೆ ಮನೆ ಮಾಡ್ಯಾರ.
ಹಾಂ.
ನಮಗೆ ಊರಾಗ ಮನೆ ಇಲ್ರಿ, ಹಾಗಾಗಿ ಏನದ ಹೊಲ ಇಲ್ಲ ಸರ್, ನಾವು ದುಡ್ಕೊಂತಿಲ್ಲ ನಮಗೆ ನಿರ್ವಾಹ ಇಲ್ಲ.
ಹ್ಞೂ.
ನಾವು ಐದು ನಮ್ಮ ಇದೇ ಊರು ಸರ್,
ಭೂತ್ನಾಳ ಅಂತೀರಿ?
ಅದೇ ಭೂತ್ನಾಳ.
ಭೂತ್ನಾಳ ಗ್ರಾಮ, ಸರ್ಕಾರಿ ಜಮೀನುದಾಗ ಮನೆ ಮಾಡ್ಕೊಂಡು.
ಹೌದು.
ಅದು ಛಪ್ರ ಅದ ರೀ, ಜುಪ್ರಿ ಮಾಡ್ಕೊಂಡು ಎಲ್ಲ ಜೀವನ ಮಾಡ್ಕೊತ. ಮತ್ತು ಇದು 21 ಎಕರೆ ಸಡನ್ಲಿ ಹೆಂಗೆ ಟ್ರಾನ್ಸ್ಫರ್ ಆಗ್ತದೆ ಸರ್? ಸರ್ಕಾರಿ ಜಮೀನು 21 ಎಕರೆ 8 ಗುಂಟೆ ರೀ. ಯಾವ ರೀತಿ ಆರ್ಡರ್ ಆಗ್ಯದ ಅದು ಒಂದು ಸ್ವಲ್ಪ ಡಾಕ್ಯುಮೆಂಟ್ಸ್ ನಮ್ಗೆ ಕೊಟ್ಟರೆ ಖುಷಿ ಆಗ್ತದೆ.
ನಿಮಗೆ ಈಗ ನೋಡಿ, ಈ ಸರ್ಕಾರಿ ಜಮೀನ ಹೆಂಗಾಯ್ತು, ಅದಕ್ಕೆ ಬಂದಿದೆ ಅಥವಾ ಇವ್ರ ಬಂದಿದೆ?
ಇಲ್ಲ ಇಲ್ಲ, ಇದು ಸರ್ಕಾರಿ ಜಮೀನು ಇವರು ಮಠಾಧೀಶಪತಿ ಹೆಸರ ಮ್ಯಾಗ ಆಗ್ಯದ ರೀ. ಅವರು ಬಂದು ಇವ್ರಿಗೆ ದಬ್ಬಾನಿ ಮಾಡತ್ತಾರೆ. ಸರ್ಕಾರ ನಮ್ಗೆ ಕೊಟ್ಟದ, ನೀವು ಜಮೀನು ಖಾಲಿ ಮಾಡಿರಿ, ಜಾಗ ಖಾಲಿ ಮಾಡಿರಿ ಅಂತೇಳಿ. ಇವರೆಲ್ಲ ಒಂದು 50 ಮಂದಿ ಇರ್ತಾರೆ, ಸಣ್ಣ ಸಣ್ಣ ಮಕ್ಕಳು ತಗೊಂಡು.
ಸಡನ್ಲಿ ಹೆಂಗೆ ಆತು ಅಂತ ಅದ
ಹಾಂ ರೀ,
ಇಲ್ಲೆಲ್ಲ ಬರ್ದೈತಲ್ಲ, ಇಲ್ಲಿ ಐತಲ್ಲ, ನೀವೇನು ಕುದ್ರಿ ಅಂತ ಇಲ್ಲಿ ಇಲ್ಲಿ
ಅದೊಂದು ಸ್ವಲ್ಪ ಪೂರ್ತಿ ಇದು ಮಾಡಿ.
ಅದೇ ಅದ್ರ ಸಂಬಂಧ ನಾನು ದಯದು ಎಲ್ಲ ಕೊಡತ್ತೀವಿ ಸರ್.
ಬರ್ದಾರಲ್ಲ, BLND ಇದೆಲ್ಲ ಬರ್ದಾರಲ್ಲ, ಇಲ್ಲಿ ಐತಲ್ಲ, ಮಹಾವಿದ್ಯಾಪೀಠ ಇವರಿಗೆ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಂಜೂರು ಮಾಡಿದ್ರು ಅಂತೇಳಿ ಸ್ಪಷ್ಟ ಐತಲ್ಲ.
ಅದೇ ಅದೇ ಬರ್ದಾರೆ, ಆರ್ಡರ್ ಜಿಲ್ಲಾಧಿಕಾರಿ ಕಡೆನೇ ಆಗ್ಯದ ರೀ ಇದು. ಅದೇ ಅದೇ ಸರ್, ಮಂಜೂರು ಮಾಡಿದೈತಿ. 21 ಎಕರೆ ಆಗ್ಯದ ರೀ. ಮತ್ತು ಅವರು ಬಡವ್ರ ಕುಟುಂಬಸ್ಥರು ಅದಾರ, ಅವ್ರು ಎಲ್ಲಿ ಹೋಗ್ಬೇಕು ಸರ್? ಸ್ವಲ್ಪ ಏನಾದ್ರು ನಿಮ್ಮ ಕಡೆಯಿಂದ ಸಹಾಯ ಆಗ್ತದೆ ಅಂತ ಕೇಳೋದು. ನೀವು ಬರ್ರಿ, ನಿಮ್ಮ ಸಮಸ್ಯೆ ಅದ, ನೀವು ಬರ್ರಿ, ನಮ್ಮ ಸಮಸ್ಯೆ ಬರ್ರಿ.
ಈ ಮಾಹಿತಿ ಒಳಗೆ ಡಾಕ್ಯುಮೆಂಟ್ ತಗೊಂಡು ಬರ್ರಿ, ಸಾಹೇಬ್ರು ಏನಾರು ಮಾಡ್ತಾರೆ.
ಗ್ರಾಮ ಪಂಚಾಯತಿ ಬರ್ತದೆ.
ग्राम पंचायत आता क्या आता तुम्हारा?
ಹೌದಾ?
मोबाइल बंद कर, रखो मोबाइल, माहिती बोलो पहले। ये सर को बोलो क्या क्या प्रॉब्लम है तुम्हारी और कितने परिस्थिति में है वहाँ।
ನಾವು 50 ವರ್ಷಗಟ್ಟಲೆ ಅಲ್ಲಿ ಇದ್ದೇವೆ ಸರ್. ಅದು.
ಮನೆಗಳು ಛಪ್ರ ಹಾಕೊಂಡದ, ಅವ್ರು ಕಿತ್ತಿಸ್ಲಾಕತ್ತಾರ. ಅವ್ರು ಎಲ್ಲಿ ಹೋಗ್ಬೇಕು ಸರ್? ಜನ ಸಿಟಿ ಒಳಗೆ ಏನು ಇಲ್ಲ ಅವ್ರಿಗೆ. ಈಗ 30-40 ವರ್ಷದಿಂದ ಅಲ್ಲಿ ಅವ್ರು ಗಿಡ ಹಚ್ಕೊಂಡು ಎಮ್ಮೆ ಮೇಯಿಸ್ಕೊತ ಅದಾರ ಅವರು. ಸಡನ್ಲಿ 21 ಎಕರೆ ಹೆಂಗೆ ಆಕ್ಕವ ಅಂತ ನಮ್ದು.
ಆಯ್ತು.